Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಿನ್ನೆ ಎಪಿಸೋಡ್ ಅಲ್ಲಿ ನೀವು ನೋಡಿರ್ತೀರಾ, dhanraj ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಸೇಫ್ ಆಗ್ತಾರೆ. ಜಾಸ್ತಿ ಪಾಯಿಂಟ್ಸ್ ತಗೊಂಡು, ಅಂದ್ರೆ ಲಾಸ್ಟ್ ಗೆ ಅದನ್ನ ಅರ್ಧ ಮಾಡಿ ನೀವು ತಗೊಬಹುದು, ಯಾರ ಹತ್ರ ಹೈಯೆಸ್ಟ್ ಇರುತ್ತೆ ಅಂತಾನು ಬಿಗ್ ಬಾಸ್ ಡಿಸಿಷನ್ ಕೊಡಕ್ಕಿಂತ ಮುಂಚೆನೂ ಕೂಡ ಅವರೇ ಜಾಸ್ತಿ ಪಾಯಿಂಟ್ಸ್ ತಗೊಂಡಿದ್ರು. ಆದ್ರೆ ಅವರಲ್ಲಿ ಎಲ್ಲೋ ಗ್ರೇ ಏರಿಯಾ ನೋಡ್ಕೊಂಡ್ರು, ಅದು ಗೆಲ್ಲುವಾಗ ಟಾಸ್ಕ್ ನ ಅವರ ಮಿರರ್ ನೋಡ್ಕೊಂಡ್ ಮಾಡುದು ಅಂತ ಅವರೇ ಹೇಳ್ತಾರೆ ಸ್ವತಃ. ಅದ್ ನನ್ ಗ್ರೇ ಏರಿಯಾ ಅಂತಾನು ಕೂಡ ಹೇಳ್ತಾರೆ. ಅದೇನಾದ್ರು ಮೋಸ ಮಾಡ್ದ, ಒಂದಿಷ್ಟು ಜನ ಆಗ್ತಿದ್ದಾರೆ, ಮೋಸ ಮಾಡಿದ್ದಾರೆ dhanraj ಅವರು ಅಂತ. ಈ ಟಾಪಿಕ್ ಸಾಟರ್ಡೆ ಎಪಿಸೋಡ್ ಅಲ್ಲಿ ಖಂಡಿತ ಬಂದೇ ಬರುತ್ತೆ. ಸುದೀಪ್ ಸರ್ ಅದಕ್ಕೆ ಏನ್ ಹೇಳ್ತಾರೆ ಅಂತ ಕಾದ್ ನೋಡೋಣ. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತೆ ಅಂತ. ಅಂದ್ರೆ ನಿನ್ನೆ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಗೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ. ಯಾರು ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಆಗಿದ್ದಾರೆ, ಮತ್ತೆ ಏನಾದ್ರು ಶಾಕಿಂಗ್ ಎಲಿಮಿನೇಷನ್ ನಡೆದೋಯ್ತಾ? ಎಷ್ಟೋ ಜನ ಹೇಳ್ತಿರ್ತಾರಲ್ಲ, ಶಾಕಿಂಗ್ ಎಲಿಮಿನೇಷನ್ ಇದ್ದೇ ಇರುತ್ತೆ, ನೀವೇನ್ ಅಂದ್ಕೊಂಡಿರ್ತಾರೋ ಅವ್ರು ಹೋಗಲ್ಲ ಹೊರಗಡೆ, ಶಾಕಿಂಗ್ ಎಲಿಮಿನೇಷನ್ ಇರುತ್ತೆ, ಅಂದ್ರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರಗೆ ಹೋಗ್ತಾರೆ ಅಂತೆಲ್ಲ ಹೇಳ್ತಿದ್ದಲ್ಲ. ಅದಕ್ಕೆಲ್ಲದಕ್ಕೂ ನಾನು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ, ಯಾವ ಶಾಕಿಂಗ್ ಎಲಿಮಿನೇಷನ್ ಕೂಡ ನಡೆದಿಲ್ಲ, ಯಾವ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿಲ್ಲ. ವೋಟಿಂಗ್ಸ್ ಪ್ರಕಾರ ಯಾರು ಬಾಟಮ್ ಅಲ್ಲಿ ಡೇಂಜರ್ ಝೋನ್ ಅಲ್ಲಿ ಇದ್ಲೋ ಅವರೇ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಟ್ ಆಗಿರೋದು. ಅದ್ ಯಾರು ಅಲ್ಲ ನೋಡಿ, ನಾನು ಪ್ರತಿಯೊಂದಲ್ಲೂ ವೋಟಿಂಗ್ ರಿಸಲ್ಟ್ ಅಲ್ಲಿ ತಿಳಿಸ್ತಿದ್ದಾಗ ಮೂವರು ಡೇಂಜರ್ ಝೋನ್ ಅಲ್ಲಿ ಇರ್ತಿದ್ದು. ಅದಲ್ಲಿ rajat ಅವರು, gowthami ಅವರು, manju ಅವರು ಇರ್ತಿದ್ರು ಅಥವಾ dhanraj ಅವರು ಇರ್ತಿದ್ರು. ಆದ್ರೆ dhanraj ಅವರು ನಿನ್ನೆ ಸೇಫ್ ಆದ್ಮೇಲೆ ugrammanju ಅವರು, rajat ಅವರು ಮತ್ತೆ gowthami ಅವರು, ಇವ್ರು ಮೂವರು ಡೇಂಜರ್ ಝೋನ್ ಅಲ್ಲಿ ಬಂದಿದ್ದಾರೆ. ಡೇಂಜರ್ ಝೋನ್ ಅಲ್ಲಿ ಇದ್ದ ಮೂವರಲ್ಲಿ ಕಡಿಮೆ ವೋಟ್ಸ್ ತಗೊಂಡಿರೋದು gowthami ಅವರು. gowthami ಅವರು ಈ ವಾರ ಮಿಡ್ ವೀಕ್ ಎಲಿಮಿನೇಟ್ ಆಗಿದ್ದಾರೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿರೋದು. ಅದಕ್ಕೋಸ್ಕರ ವೋಟಿಂಗ್ ಲೈನ್ ಸ್ಟಾಪ್ ಮಾಡಿದ್ದಾರೆ. ಮತ್ತೆ ವೋಟಿಂಗ್ ಲೈನ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅವಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಹೋಗಿ ವೋಟ್ ಮಾಡಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ. ನೀವು ಸೋಮವಾರ ರಾತ್ರಿಯಿಂದ ಮಾಡಿರೋ ವೋಟ್ಸ್ ಇಲ್ಲಿವರೆಗೂ ಅದು ಯಾವ್ದು ಕೂಡ ವ್ಯರ್ಥ ಆಗಲ್ಲ, ಅದನ್ನೆಲ್ಲ ಕೌಂಟ್ ಮಾಡ್ತಾರೆ. ಯಾಕಂದ್ರೆ ಇಡೀ ಮನೆ ನಾಮಿನೇಟ್ ಮಾಡಿದ್ದು ಎಲ್ಲರ ಹೆಸರನ್ನು ಕೂಡ ಆ ವೋಟಿಂಗ್ ಲಿಸ್ಟ್ ಅಲ್ಲಿ ಇಟ್ಟಿದ್ ಕಾರಣ ಎಲ್ಲರದು ಕೂಡ ಮತ್ತೆ ಇವಾಗ ವೋಟಿಂಗ್ ಲೈನ್ಸ್ ಓಪನ್ ಆಗುತ್ತೆ. ಅಂದ್ರೆ ವಾರಾಂತ್ಯದಲ್ಲಿ ಒಬ್ರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ಬೇಕು. ನೀವು ಇಲ್ಲಿವರೆಗೂ ಹಾಕಿರ್ತೀರಲ್ಲ ಸೋಮವಾರದಿಂದ, ಅದ್ ಯಾವ ವೋಟು ಕೂಡ ವ್ಯರ್ಥ ಆಗಲ್ಲ. ಇನ್ ಮುಂದೆ ಕೂಡ ನೀವು ವೋಟ್ ಮಾಡ್ಬೇಕಾಗತ್ತೆ. ಅದು ಇವತ್ತು ಎಪಿಸೋಡ್ ಸ್ಟಾರ್ಟ್ ಆಗಿ ಇವತ್ತು ಎಪಿಸೋಡ್ ಮುಗ್ದಿದ ಆಮೇಲೆ ಮತ್ತೆ ವೋಟಿಂಗ್ ಲೈನ್ಸ್ ಓಪನ್ ಮಾಡ್ಬೋದು ಅಂತ ಕೇಳಿ ಬರ್ತಿದೆ. ಅದು ಓಪನ್ ಮಾಡಿದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಫಸ್ಟ್ ನಮ್ಮ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಬಂದ್ಬಿಡುತ್ತೆ ಏನಿದ್ರು ಅಪ್ಡೇಟ್, ಅದ್ರಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ವೋಟಿಂಗ್ ಲೈನ್ಸ್ ಓಪನ್ ಮಾಡಿದ ತಕ್ಷಣ ತಿಳಿಸ್ತೀನಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಹೋಗಿ ನೀವು ವೋಟ್ ಮಾಡಿ. ಮತ್ತೆ dhanraj ಅವ್ರು ಆಡಿದ ಲಾಸ್ಟ್ ಆಟ ನಿಮಗೆ ಮೋಸ ಆಯ್ತು ಅಂತ ಅನ್ಸ್ತಾ ಇಲ್ಲ? ಇಲ್ಲ, ಅವ್ರು ಕರೆಕ್ಟ್ ಆಗಿ ಆಡಿದ್ದಾರೆ, ಅದು ಅವ್ರ ತಪ್ಪಲ್ಲ, ಮಿರರ್ ನೋಡ್ಕೊಂಡ್ ಮಾಡಿದಾರೆ ಅಂದ್ರೆ ಅದು ಅವ್ರ ತಪ್ಪಲ್ಲ, ಅವ್ರ ಆಟ ಅವ್ರು ಆಡಿದ್ದಾರೆ ಅಂತ ಅಂತೀರಾ, ಇಲ್ಲ ಮೋಸ ಮಾಡುದು ಅಂತೀರಾ? ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನೀವು ಇಲ್ಲಿವರೆಗೂ ಎಷ್ಟು ವೋಟ್ಸ್ ಹಾಕಿದೀರಾ? ಸೋಮವಾರ ವೋಟಿಂಗ್ ಲೈನ್ಸ್ ಓಪನ್ ಆಯ್ತಲ್ಲ ರಾತ್ರಿಯಿಂದ, ಅಲ್ಲಿಂದ ಇಲ್ಲಿವರೆಗೂ ನೀವು ಎಷ್ಟು ವೋಟ್ಸ್ ಹಾಕಿದೀರಾ? ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು, ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರ್ ಯಾವುದು, ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.